ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನುಡಿಗಟ್ಟುಗಳು ಮತ್ತೆ ಅವುಗಳ ಅರ್ಥ. ಅದಕ್ಕಿಂತ ಮೊದಲು ಇವತ್ತಿನ ಹಿತ ನೋಡಿ. ವಿದ್ಯೆ ಅನ್ನೋದು ಯಾರ ಪಿತ್ರಾರ್ಜಿತ ಆಸ್ತಿಯೂ ಅಲ್ಲ, ಅದು ಸಾಧಕನ ಸ್ವಯಾರ್ಜಿತ ಸೊತ್ತು ಎನ್ನುವ ಮಾತು ಅಕ್ಷರಶಃ ಸತ್ಯ. ಈಗ ಮೊದಲನೇದಾಗಿ ಅಗ್ರತಾಂಬೂಲ ಅಂದರೆ ಮೊದಲ ಮರ್ಯಾದೆ. ಅಡಿಲು ಸೇವೆ ನಿಷ್ಠೆಯಿಂದ ಮಾಡುವ ಅಲ್ಪ ಸೇವೆ. ವನಜಂಬ ಕೆಲಸಕ್ಕೆ ಬಾರದ ಅಹಂಕಾರ. ಒಡಕು ಬಾಯುಳ್ಳವ ಅಂದರೆ ಗೌಪ್ಯತೆಯನ್ನು ಕಾಯದವ. ಏಳು ಸುತ್ತಿನ ಕೋಟೆ ಅಂದರೆ ಭದ್ರ ರಕ್ಷಣೆ. ಕನಸಿನ ಗೋಪುರ ಫಲಿಸದ ಆಸೆ. ಗಾಳ ಹಾಕು ಆಸೆ ತೋರಿಸು. ಕಾಲಲ್ಲಿ ಹಾವು ಬಿಡು ಅಂದರೆ ಗೊಂದಲ ಪಡಿಸುವುದು. ಉತ್ಸವ ಮೂರ್ತಿ ಅಂದರೆ ಕೆಲಸ ಮಾಡದ ಆಲಸಿ. ಕಣ್ಣುರಿ ಅಂದರೆ ಅಸೂಯೆ. ನಾಯಿ ಮುಟ್ಟಿದ ಮಡಕೆ ಅಂದರೆ ಅಪವಿತ್ರವಾದದ್ದು. ಬೆನ್ನುಕಾಯಿ ಕಾಪಾಡು. ನೆತ್ತರು ಬಸಿ ಶ್ರಮ ಪಡುವುದು. ಕಾಲಗುಣ ಅಂದರೆ ಶಕುನ. ಹಲ್ಲು ಬಿಡುವುದು ಅಂದರೆ ಮುಗುಳ್ನಗು. ಹಳ್ಳಕ್ಕೆ ಬೀಳು ಮೋಸ ಹೋಗು. ಶಂಖವಾದ್ಯ ಬಾಯಿ ಬಡಿದುಕೊಳ್ಳುವುದು. ರೈಲು ಬಿಡು ಅಂದರೆ ಸುಳ್ಳು ಹೇಳುವುದು. ಸವಾರಿ ಮಾಡು ಅಂದರೆ ಯಜಮಾನಿಕೆ ಮಾಡುವುದು. ಹನುಮಂತನ ಬಾಲ ಕೊನೆಯಿಲ್ಲದ್ದು. ಸ್ವಂತ ಕಾಲ ಮೇಲೆ ನಿಲ್ಲುವುದು ಅಂದರೆ ಸ್ವಾವಲಂಬಿಯಾಗುವುದು. ಮುಖಮುರಿ ಅವಮಾನ ಮಾಡು. ಮೂರಾ ಬಟ್ಟೆ ಅಂದರೆ ಹಾಳು ಅಥವಾ ನಾಶ. ಕಲ್ಲು ಹಾಕು ಅಂದರೆ ವಿಘ್ನವನ್ನುಂಟು ಮಾಡುವುದು. ಕಲ್ಲು ಮನಸ್ಸು ಅಂದರೆ ಕಠಿಣ ಹೃದಯ. ಸತ್ತು ಸುಣ್ಣವಾಗು ಬಹಳ ದಣಿದು ಹೋಗುವುದು. ರಕ್ತ ಹೀರು ಅಂದರೆ ಶೋಷಿಸುವುದು. ಕೋಳಿ ನಿದ್ದೆ ಅಂದರೆ ಸ್ವಲ್ಪ ನಿದ್ದೆ. ಕೈ ಮೀರುವುದು ನಿಯಂತ್ರಣ ತಪ್ಪು. ಕೈ ಬರಿದಾಗು ಅಂದರೆ ಎಲ್ಲವನ್ನು ಕಳೆದುಕೊಳ್ಳುವುದು. ಕೈ ಜಾರು ಅಂದರೆ ಬೇರೆಯವರ ವಶವಾಗು. ಇತಿಶ್ರೀ ಅಂದರೆ ಮುಕ್ತಾಯ. ಒಣಹರಟೆ ನಿರುಪಯುಕ್ತ ಹರಟೆ. ಎರಡು ನಾಲಿಗೆಯವ ಅಂದರೆ ಮಾತು ಬದಲಿಸುವವ. ಹೊಟ್ಟೆ ತಾಳ ಹಾಕು ಅಂದರೆ ಹಸಿವೆಯಾಗು. ಹುಳಿ ಹಿಂಡು ವಿರಸ ತರು. ಮುಖಕ್ಕೆ ಮಸಿ ಬಳಿ ಕಳಂಕ ತರುವುದು. ಬೇವಿನ ನುಡಿ ಅಂದರೆ ಕಹಿಯಾದ ಮಾತು. ಮನಸ್ಸು ಕರಗು ಅಂದರೆ ಕರುಣೆ ಉಂಟಾಗುವುದು. ಬೊಗಸೆ ಪ್ರೀತಿ ಅಂದರೆ ಸ್ವಲ್ಪ ಪ್ರೀತಿ. ಹದ್ದಿನ ಕಣ್ಣು ಅಂದರೆ ತೀಕ್ಷ್ಣ ದೃಷ್ಟಿ. ಹಾಸಿಗೆ ಹಿಡಿ ಕಾಯಿಲೆ ಬೀಳು. ರಾಮಬಾಣ ವಿಫಲವಾಗದ್ದು. ಹಲ್ಲಿಗೆ ಇಳಿ ರುಚಿ ಹತ್ತು. ಹೊಟ್ಟೆ ತಣ್ಣಗಾಗುವುದು ಅಂದರೆ ತೃಪ್ತಿಯಾಗು. ಅಳೆದು ಸುರಿದು ಅಂದರೆ ಸಾರಾಸಾರ ವಿಚಾರ ಮಾಡಿ.
ಅಜ್ಜಿ ಕತೆ ಬಹಳ ಪುರಾತನ ಸಂಗತಿ. ಕೈ ಚಾಚು ಅಂದರೆ ನೆರವು ಕೇಳುವುದು. ಹೊಟ್ಟೆ ಮೇಲೆ ಕಲ್ಲು ಹಾಕು ಅಂದರೆ ಬದುಕಲು ತೊಂದರೆ ಮಾಡುವುದು. ಹೆಗಲೊಡ್ಡು ಅಂದರೆ ಜವಾಬ್ದಾರಿ ಹೊರುವುದು. ಇವು 50 ನುಡಿಗಟ್ಟುಗಳು ಮತ್ತು ಅವುಗಳ ಅರ್ಥ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.